ರಾತ್ರಿಯ ಗೀತೆಗಳು, ನವೆಂಬರ್ -6. ರಕ್ಷಣೆಗೆ ನಂಬಿಕೆಯ ಮುಖಾಂತರ ದೇವರು ನಮ್ಮನ್ನು ತನ್ನ ಬಲದಿಂದ ಕಾಯುತ್ತಾನೆ. 1 ಪೇತ್ರನ ಪತ್ರಿಕೆ 1ನೇ ಅಧ್ಯಾಯ 5ನೇ ವಚನ. ನಮ್ಮ ಜೀವನದ ಪ್ರಯಾಣದಲ್ಲಿ ಬಹುಶಃ ಪ್ರತಿದಿನವೂ ಕೆಲವು ಸ್ಥಳಗಳು ಮತ್ತು ಸಂದರ್ಭಗಳಲ್ಲಿ ಹಾದು ಹೋಗುತ್ತೇವೆ. ಒಂದು ವೇಳೆ ನಾವು ತಪ್ಪಾದ ದಾರಿಯಲ್ಲಿ ಹೋದರೆ ಅದು ನಮ್ಮ ಸಂಪೂರ್ಣ ಹಾದಿಯನ್ನು ಬದಲಾಯಿಸಬಹುದು ಮತ್ತು ದೇವರೊಂದಿಗಿನ ಐಕ್ಯತೆ ಮತ್ತು ಸಂಬಂಧವನ್ನು ತೊರೆದು ಪಾಪ ಮಾಡಿ ಆತನಿಗೆ ವಿರೋಧವಾಗಿ ನಡೆಯುವಂತೆ ಮಾಡುವುದು. ಯಾವ ಕ್ರೈಸ್ತನು ತನ್ನ ಜೀವನದಲ್ಲಿ ಎರಡು ಧ್ವನಿಗಳು ಆತನೊಂದಿಗೆ ಮಾತಾಡುವುದನ್ನು, ಅದರೊಂದಿಗೆ ಕೆಲವು ಬಿಕ್ಕಟ್ಟುಗಳು ಸಹ ಬರುವುದನ್ನು ಅರಿಯದೆ ಇದ್ದಾನೆ? ಅದರಲ್ಲಿ ಮೊದಲನೆಯ ಧ್ವನಿ ಯಾವುದೇ ಸಂದರ್ಭದಲ್ಲಿಯಾದರೂ ದೇವರಿಗೆ ದೀನತೆ ಮತ್ತು ವಿಧೇಯತೆಯನ್ನು ತೋರಿಸುವುದು. ಮತ್ತೊಂದು ಧ್ವನಿ ಹೆಮ್ಮೆಯಿಂದ ತನ್ನ ಸ್ವಂತ ಚಿತ್ತವನ್ನು ಹುಡುಕುವುದು. ನಾವು ಮುಂದುವರಿದ ಕ್ರೈಸ್ತರಾಗಿದ್ದರೆ ಹಲವಾರು ವಿಷಯಗಳ ಮುಖಾಂತರ ಅಂತಹ ಅಡೆತಡೆಗಳು ನಮ್ಮ ಜೀವನದಲ್ಲಿ ಅಪರೂಪವಾಗಿದ್ದರೂ ಸಹ ನಾವು ಇನ್ನೂ ಎಚ್ಚರದಿಂದಿರಬೇಕು. ಏಕೆಂದರೆ ಬಹಳ ಕುತಂತ್ರವುಳ್ಳ ಎದುರಾಳಿ ನಮಗೆ ವಿರೋಧಿಯಾಗಿದ್ದಾನೆ. ಏಕೆಂದರೆ ನೂತನ ಮನಸ್ಸಿನ ನಿಕ್ಷೇಪವು ಈ ಮಣ್ಣಿನ ಘಟಕದಲ್ಲಿದೆ, ಅಂದರೆ ಮಣ್ಣಿನ ಪಾತ್ರೆಯಲ್ಲಿದೆ. ಮತ್ತು ನಮ್ಮ ಮಾಂಸದಲ್ಲಿ ಯಾವುದೇ ಪರಿಪೂರ್ಣತೆ ನೆಲೆಸಿಲ್ಲವಾದದರಿಂದ ಎಚ್ಚರದಿಂದಿರಬೇಕು. ಈ ಆಲೋಚನೆಗಳು, ವಿಚಾರಗಳು ನಮ್ಮನ್ನು ಅತ್ಯಂತ ದೀನರನ್ನಾಗಿ ಮಾಡಬೇಕು.
ಮತ್ತು ಕರ್ತನಿಗೆ ನಿಕಟವಾಗಿ ಅಂಟಿಕೊಳ್ಳುವಂತೆ ಮಾಡಬೇಕು. ಯಾವುದೇ ನಡವಳಿಕೆಯ ವರ್ತನೆ ಮತ್ತು ಯಾವುದೇ ರೀತಿಯ ದೈವಿಕ ಚಿತ್ತವನ್ನು ವಿರೋಧಿಸುವಂತೆ ತೋರುವ ಆಲೋಚನೆಗಳು ಬಂದರೆ ಭಯಪಡಬೇಕು ಮತ್ತು ಅಸಹ್ಯ ಪಡಬೇಕು. ರೀಪ್ರಿಂಟ್ ನಂಬರ್ 4233.
ಈ ಆಳವಾದ ಅಧ್ಯಯನಕ್ಕೆ ಸ್ವಾಗತ.
ನಮಸ್ಕಾರ.
ದೇವರ ಜೊತೆ ನಮ್ಮ ಸಂಬಂಧ, ಅದನ್ನ ದಿನನಿತ್ಯದ ಜೀವನದಲ್ಲಿ ಕಾಪಾಡ್ಕೊಳ್ಳೋದಿದೆಯಲ್ಲ, ಅದು ಒಂಥರ ನಿರಂತರ ಸವಾಲಲ್ವಾ?
ಹೌದು, ಖಂಡಿತ. ಒತ್ತಡಗಳು, ಗಡಿಬಿಡಿಗಳು, ಅದರ ಮಧ್ಯೆ ಇದು ಕಷ್ಟನೇ.
ಇವತ್ತು ನಾವು ಸಾಂಗ್ಸ್ ಇನ್ the night ಇಂದ, ಅಂದ್ರೆ ನವೆಂಬರ್ -6ರ ಒಂದು ಬರಹ ನೋಡ್ತಾ ಇದ್ದೀವಿ. ಇದು ಇದೇ ಆಂತರಿಕ ಹೋರಾಟದ ಬಗ್ಗೆನೇ ಮಾತಾಡುತ್ತೆ.
ಓ ಹೌದಾ? ಅದರ ಮೂಲವಾಕ್ಯ ಯಾವುದು?
ಅದು 1 ಪೇತ್ರ 1.5ರಿಂದ, ವಿಶ್ವಾಸದ ಮೂಲಕ ರಕ್ಷಣೆಗಾಗಿ ದೇವರ ಶಕ್ತಿಯಿಂದ ಕಾಪಾಡಲ್ಪಟ್ಟವರು ಅಂತ.
ಸರಿ ಸರಿ, ದೇವರ ಶಕ್ತಿಯಿಂದ ಕಾಪಾಡಲ್ಪಟ್ಟವರು.
ಹೌದು. ನಮ್ಮ ಇವತ್ತಿನ ಗುರಿ ಏನಂದ್ರೆ, ಈ ಚಿಕ್ಕ ಬರಹ ಇದು ನಮ್ಮ ನಂಬಿಕೆಯ ಪ್ರಯಾಣವನ್ನ ಹೇಗೆ ವಿವರಿಸುತ್ತೆ, ಅದರಲ್ಲಿರೋ ಆಯ್ಕೆಗಳೇನು ಅಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ.
ಒಳ್ಳೆ ಗುರಿ. ಶುರು ಮಾಡೋಣ ಹಾಗಾದ್ರೆ.
ಸರಿ, ಈ ವಿಷಯವನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಲ್ವಾ?
ಖಂಡಿತ.
ಈ ಪಠ್ಯ ಹೇಳೋ ಪ್ರಕಾರ ನಮ್ಮ ದಿನನಿತ್ಯದ ಅನುಭವಗಳು, ಅಂದ್ರೆ ನಾವ್ ಎದುರಿಸೋ ಸಂದರ್ಭಗಳು, ಅವು ನಮ್ಮನ್ನ ದೇವರಿಂದ ದೂರ ಎಳೆಯೋ ಶಕ್ತಿ ಹೊಂದಿವೆ, ಪಾಪದ ಕಡೆಗೆ.
ಹೌದು, ಇದು ನಿಜ. ಪ್ರತಿಯೊಬ್ಬ ಕ್ರೈಸ್ತನ ಜೀವನದಲ್ಲೂ ಇದು ನಡೆಯುತ್ತೆ ಅಲ್ವಾ? ಒಂಥರ ಆಂತರಿಕ ಸಂಘರ್ಷ.
ಅದೇ. ಅಲ್ಲಿ ಎರಡು ಧ್ವನಿಗಳು ಕೇಳಿಸ್ತವೆ ಅಂತ ಹೇಳುತ್ತೆ ಪಠ್ಯ. ಒಂದು ಧ್ವನಿ ಅದು ನಮ್ರತೆ, ವಿಧೇಯತೆ ಕಡೆಗೆ ಕರೆದ್ರೆ,
ಇನ್ನೊಂದು ಅದು ಸ್ವಂತ ಇಚ್ಛೆ, ಅಂದ್ರೆ ನಾನು, ನನ್ನದು ಅನ್ನೋ ಹೆಮ್ಮೆ ಆ ಕಡೆಗೆ ಎಳೆಯುತ್ತೆ.
ಹೌದು.
ಇಲ್ಲಿ ಒಂದು ಆಸಕ್ತಿಕರ ವಿಷಯ ಏನಪ್ಪಾ ಅಂದ್ರೆ, ಈ ಹೋರಾಟ ಬರೀ ಹೊಸದಾಗಿ ಬಂದವರಿಗೆ ಮಾತ್ರ ಅಲ್ಲ.
ಹೌದಾ?
ಹೌದು. ಪಠ್ಯ ಸ್ಪಷ್ಟವಾಗಿ ಹೇಳುತ್ತೆ, ಮುಂದುವರಿದ ಕ್ರೈಸ್ತರು ಅಂತಾದ್ರಲ್ಲ, ಅಂದ್ರೆ ಅನುಭವಿ ವಿಶ್ವಾಸಿಗಳು, ಅವರಿಗೂ ಈ ಸಂಘರ್ಷ ತಪ್ಪಿದ್ದಲ್ಲ ಅಂತ.
ಓ, ಹಾಗಾದ್ರೆ ಯಾಕೆ ಹೀಗೆ? ತುಂಬಾ ಅನುಭವ ಇದ್ರೂ ಈ ಹೋರಾಟ ಯಾಕೆ ನಿಲ್ಲಲ್ಲ?
ಒಳ್ಳೆ ಪ್ರಶ್ನೆ. ಅದಕ್ಕೆ ಪಠ್ಯದಲ್ಲೇ ಉತ್ತರ ಇದೆ. ಮೂರು ಮುಖ್ಯ ಕಾರಣಗಳನ್ನ ಕೊಡುತ್ತೆ.
ಏನವು?
ಮೊದಲನೇದು, ನಮ್ಮಲ್ಲಿ ಒಬ್ಬ ಕುತಂತ್ರಿ ಶತ್ರು ಇದ್ದಾನೆ, ಅಂದ್ರೆ ಸೈತಾನ. ಅವನು ಸದಾ ನಮ್ಮನ್ನ ದಾರಿ ತಪ್ಸೋಕ್ ನೋಡ್ತಿರ್ತಾನೆ.
ಸರಿ.
ಎರಡನೇದು, ನಮ್ಮ ಹೊಸ ಮನಸ್ಸು, ಆ ದೈವಿಕ ಸ್ವಭಾವ ಇದೆಯಲ್ಲ, ಅದು ಮಣ್ಣಿನ ಪಾತ್ರೆಯಲ್ಲಿದೆ ಅಂತ ಹೇಳುತ್ತೆ. ಅಂದ್ರೆ ಬೇಸಿಕಲಿ ಅದು ದುರ್ಬಲ, ಸುಲಭವಾಗಿ ಒಡೆಯುವಂಥದ್ದು. ನಮ್ಮ ಮಾನವ ದೌರ್ಬಲ್ಯಗಳು ಹಾಗೇ ಇವೆ.
ಓಕೆ.
ಅಂದ್ರೆ ನಮ್ಮ ಒಳ್ಳೆಯತನ ಕೂಡ ಪರ್ಫೆಕ್ಟ್ ಅಲ್ಲ ಅಂತನಾ?
ಅದೇ ಮೂರನೇ ಪಾಯಿಂಟ್ ಅದೇ. ನಮ್ಮ ಶಾರೀರಿಕ ಸ್ವಭಾವದಲ್ಲಿ ಯಾವುದೇ ಪರಿಪೂರ್ಣತೆ ಇಲ್ಲ, ಅದು ಪಾಪಕ್ಕೆ ವಾಲುತ್ತೆ. ಈ ಮೂರು ಸತ್ಯಗಳನ್ನ ನಾವು ಒಪ್ಕೊಂಡ್ರೆ ಅದು ನಮ್ಮನ್ನ ನಮ್ರರನ್ನಾಗಿ ಮಾಡುತ್ತೆ. ನಾವು ದೇವರ ಸಹಾಯಕ್ಕೆ ಹೆಚ್ಚು ಅವಲಂಬಿತರಾಗ್ತೀವಿ.
ಇದು ಅರ್ಥ ಆಯ್ತು. ಹಾಗಾದ್ರೆ ಈ ನಿರಂತರ ಹೋರಾಟಕ್ಕೆ ಪರಿಹಾರ ಏನು? ನಾವು ಹೇಗೆ ದೇವರಿಗೆ ಹತ್ರವಾಗಿ ನಿಲ್ಲೋದು?
ಅದಕ್ಕೂ ಪಠ್ಯ ದಾರಿ ತೋರಿಸುತ್ತೆ. ಮೊದಲನೆಯದು ನಮ್ರತೆ. ನಮ್ಮ ಸ್ವಂತ ಶಕ್ತಿಯಿಂದ ಇದು ಆಗಲ್ಲ ಅಂತ ಒಪ್ಕೊಳ್ಳೋದು.
ಸರಿ.
ಎರಡನೆಯದು ದೇವರಿಗೆ ಹತ್ರ ಇರೋದು. ಅಂದ್ರೆ ನಿರಂತರ ಪ್ರಾರ್ಥನೆ, ಆತನ ವಾಕ್ಯ ಧ್ಯಾನ, ಆ ಸಂಬಂಧವನ್ನ ಗಟ್ಟಿಯಾಗಿಟ್ಕೊಳ್ಳೋದು.
ಹೌದು, ಅದು ಮುಖ್ಯ.
ಮೂರನೆಯದು, ಇದು ತುಂಬಾ ಮುಖ್ಯ, ದೈವಿಕ ಚಿತ್ತಕ್ಕೆ ವಿರುದ್ಧವಾದ ಯಾವುದೇ ನಡವಳಿಕೆ ಅಥವಾ ಆಲೋಚನೆ, ಅದನ್ನ ದ್ವೇಷಿಸಬೇಕು.
ಓ, ಯಾವುದೇ ಅಂದ್ರೆ ಸಣ್ಣ ವಿಷಯಗಳು ಸೇರಿನಾ?
ಖಂಡಿತ. ದೊಡ್ಡ ಪಾಪ ಅಷ್ಟೇ ಅಲ್ಲ, ದೇವರ ಇಚ್ಛೆಗೆ ಸ್ವಲ್ಪ ವಿರುದ್ಧ ಅನ್ಸೋ ಸಣ್ಣ ಯೋಚನೆಗಳು, ಸಣ್ಣ ವರ್ತನೆಗಳು, ಅವುಗಳನ್ನೂ ಸಹ ತಿರಸ್ಕರಿಸಬೇಕು ಅಂತ.
ಇದು ನಿಜವಾಗ್ಲೂ ಗಮನಿಸ್ಬೇಕಾದ ವಿಷಯ. ಬರೀ ಹೊರಗಿನ ಕ್ರಿಯೆ ಅಲ್ಲ, ನಮ್ಮ ಒಳಗಿನ ಯೋಚನೆಗಳ ಬಗ್ಗೇನೂ ಇದೆ ಅಲ್ವಾ?
ಹೌದೌದು, ಖಂಡಿತವಾಗಿ. ಈಗ ಇದನ್ನ ನಾವು ಶುರುವಲ್ಲಿ ನೋಡ್ದ ಆ ವಾಕ್ಯಕ್ಕೆ, ಅಂದ್ರೆ 1 ಪೇತ್ರ 1.5ಕ್ಕೆ ಜೋಡ್ಸಿದ್ರೆ ಪಿಕ್ಚರ್ ಕ್ಲಿಯರ್ ಆಗುತ್ತೆ.
ಹೇಗೆ?
ವಿಶ್ವಾಸದ ಮೂಲಕ ದೇವರ ಶಕ್ತಿಯಿಂದ ಕಾಪಾಡಲ್ಪಡುವುದು ಅಂದ್ರೆ ಸುಮ್ನೆ ಕೂರೋದಲ್ಲ, ಬದಲಿಗೆ ಈ ಪಠ್ಯ ಹೇಳಿದ ಹಾಗೆ ನಮ್ರತೆ, ಎಚ್ಚರ, ದೇವರಿಗೆ ಅಂಟಿಕೊಳ್ಳೋ ಪ್ರಯತ್ನ, ಇದೆಲ್ಲ ಬೇಗು. ಇದು ನಮ್ಮ ಕಡೆಯಿಂದ ಆಕ್ಟಿವ್ ಆಗಿ ಆಡ್ಬೇಕಾದ್ದು.
ಅಂದ್ರೆ ದೇವರ ಶಕ್ತಿ ನಮ್ಮನ್ನ ಕಾಪಾಡುತ್ತೆ, ಆದ್ರೆ ನಾವು ಪ್ರಯತ್ನ ಪಡ್ಬೇಕು ಅಂತಾನಾ?
ಅದೇ, ಆ ಪ್ರಯತ್ನವೇ ನಮ್ಮ ವಿಶ್ವಾಸದ ಭಾಗ. ಪಠ್ಯದಲ್ಲಿ ರಿಪ್ರಿಂಟ್ 4233 ಅಂತ ಉಲ್ಲೇಖನ ಕೂಡ ಇದೆ. ಬಹುಶಃ ಇದು ಈ ವಿಷಯದ ಬಗ್ಗೆ ಹಿಂದಿನ ಚರ್ಚೆಯನ್ನ ಸೂಚಿಸುತ್ತೆ ಅನ್ಸುತ್ತೆ.
ಸರಿ ಸರಿ. ಹಾಗಾದ್ರೆ ಒಟ್ಟಾರೆಯಾಗಿ ಈ ಚರ್ಚೆಯನ್ನ ನಾವು ಕಲಿಯೋ ಮುಖ್ಯ ಪಾಠ ಏನು ಅಂತ ಹೇಳ್ಬೋದು?
ಮುಖ್ಯ ಪಾಠ ಅಂದ್ರೆ ನೋಡಿ, ನಂಬಿಕೆಯ ಪ್ರಯಾಣ ಅನ್ನೋದು ನಿರಂತರವಾದದ್ದು. ಅದು ಯಾವತ್ತೂ ಮುಗಿಯಲ್ಲ. ಪ್ರತಿದಿನ ಪ್ರತಿಕ್ಷಣ ಎಚ್ಚರ ಬೇಕು. ವಿಧೇಯತೆ ಮತ್ತು ಸ್ವಂತ ಇಚ್ಛೆ, ಇವು ಎರಡರ ನಡುವೆ ನಾವು ಸದಾ ಆಯ್ಕೆ ಮಾಡ್ತಾನೇ ಇರ್ತೀವಿ.
ಅನುಭವಿಗಳಿಗೂ ಇದು ತಪ್ಪಿದ್ದಲ್ಲ ಅಂತ ಹೇಳ್ರಿ.
ಹೌದು, ಅವ್ರಿಗೂ ಅಷ್ಟೇ ಸತ್ಯ. ಬಹುಶಃ ಆಧ್ಯಾತ್ಮಿಕವಾಗಿ ಬೆಳೆಯೋದಂದ್ರೆ ಹೋರಾಟ ಇಲ್ಲಾಮೆ ಆಗೋದಲ್ಲ. ಬದಲಿಗೆ ಆ ಹೋರಾಟದಲ್ಲಿ ಪ್ರತಿದಿನ ನಮ್ರತೆಯನ್ನ, ದೇವರ ಮೇಲಿನ ಅವಲಂಬನೆಯನ್ನ ಆಯ್ಕೆ ಮಾಡಿಕೊಳ್ಳೋ ಆ ಕೌಶಲ್ಯವನ್ನ ಬೆಳೆಸ್ಕೊಳ್ಳೋದು.
ಇದು ನೆನಪಿನಲ್ಲಿರ್ಬೇಕಾದ್ದು.
ಕೊನೆಯದಾಗಿ ಒಂದು ಯೋಚನೆಗೆ ಬಿಟ್ಟು ಹೋಗ್ತೀನಿ.
ಹೇಳಿ.
ದೈವಿಕ ಚಿತ್ತಕ್ಕೆ ವಿರುದ್ಧವಾದ ಯಾವುದೇ ನಡವಳಿಕೆ, ಯಾವುದೇ ಆಲೋಚನೆಯನ್ನ ದ್ವೇಷಿಸಬೇಕು ಅಂತ ಪಠ್ಯ ಎಷ್ಟು ಒತ್ತಿ ಹೇಳುತ್ತೆ ಅಲ್ವಾ?
ಹೌದು.
ಹಾಗಾದ್ರೆ ನಮ್ಮ ದೈನಂದಿನ ಜೀವನದಲ್ಲಿ ನಮ್ಮ ಸ್ವಂತ ಯೋಚನೆಗಳು, ನಮ್ಮ ಉದ್ದೇಶಗಳು, ಕೆಲವೊಮ್ಮೆ ನಮಗೇ ಗೊತ್ತಿಲ್ಲದ ಹಾಗೆ ಇರುವ ನಮ್ಮ ಗುಪ್ತ ಪ್ರೇರಣೆಗಳು, ಇವುಗಳನ್ನೆಲ್ಲ ಎಷ್ಟು ಪ್ರಾಮಾಣಿಕವಾಗಿ, ಎಷ್ಟು ನಿರಂತರವಾಗಿ ನಾವು ಪರೀಕ್ಷೆ ಮಾಡಿಕೊಳ್ಬೇಕು.
ನಿಜ, ಇದು ಸುಲಭದ ಕೆಲಸ ಅಲ್ಲ.
ಖಂಡಿತ ಅಲ್ಲ. ಇದು ಕೇವಲ ತಪ್ಪು ಕಂಡಿಡಿಯೋದಲ್ಲ, ಅದಕ್ಕಿಂತ ಆಳವಾದ, ನಿರಂತರವಾದ ಆತ್ಮಶೋಧನೆ. ಬಹುಶಃ ಇದರ ಬಗ್ಗೆ ನಾವು ಇನ್ನಷ್ಟು ಯೋಚನೆ ಮಾಡಬಹುದು.